ಗವನ ಉರುವವ ಹೆತ್ತೈನ ಮಕ್ಕವ ಇಬ್ಬ ದೈವ ಪಿರವಿಗಳೇ, ಶ್ರೀಕೃಷ್ಣರು ಒಂದು ಕೈಯಿನೊಗ ಪುಳ್ಳಾಂಗುಡಲ ಊದಿ ಕೋಡೆ ಗಾಯವೋ ಇಡೀ ಮಿನ್ನಲವೋ ತನ್ನ ಶಕ್ತಿಯಿಂದ ಊದುವ ಓಜನೋಗೇ ಎಲ್ಲಾವ ಇಗುತ್ತುಟ್ರು. ಇದೇ ಮಾಕೆ ಇಯ್ಯು ಜನ ಒರುಕುದು ಸಂತು ಆ ದೊಡ್ಡ ಗೋವರ್ಧನ ಮಲೆಯ ಆ ಗ್ರಾಮಗವೇ ಕೊಡೆಯ ಇಡುತ್ತು ಎಲ್ಲಾಗ ಕಾವಲ ಇದ್ದರು. ಅಲ್ಲಿಗೋಸು ಗ್ರಾಮನ ಮಕ್ಕ ಸಾಕಿದ ದನ ಕರು ಎಮ್ಮೆ ಆಡು ಎಲ್ಲಾ ಜೀವರಾಶಿಗಳು ಮೇಯ ನನೆಯಾದ ಸೆಗ ಮಾಡಿ ಹೋಗಾಸು ಇದ್ದುತು. ಅಲ್ಲಿಯ ಮಕ್ಕೆಲ್ಲ ಕೊಳಲು ಎಂಬ ಪುಳ್ಳಾಂಗುಡಲು ಓಜೆಯ ಕೇತು ಆನಂದ ಕಣ್ಣೀರುದೋಗೆ ಮೇಯ್ ಮರುದು ಇದ್ದರು. ಏನೇನವೋ ಇಂದ್ರ ಭಗವಾನ್ ಮಾಡಿದಲಿಯೋ ಕೃಷ್ಣರ್ನ ಶಕ್ತಿಯಾಂದ ಮಕ್ಕ ಎಲ್ಲ ಒಳ್ಳಂಗ ಅಂಜಿಕಿಲ್ಲಾದ ಇದ್ದರು. ಇದನ್ನ ನೋಡಿದ ಇಂದ್ರ ಭಗವಾನು ಗೋವರ್ಧನ ಮಲೆಸಾರೆ ಬಪ್ಪನೆ ಶ್ರೀ ಕೃಷ್ಣರ್ನ ಉಣ್ಮೆಯಾನ ರೂಪವ ನೋಡಿದರು. ಅದನ್ನ ನೋಡಿ ತನ್ನ ತಪ್ಪ ಉಣರ್ದು ಶ್ರೀ ಕೃಷ್ಣರ ನೋಡಿ ಕೈ ಮುಗಿದು ಮಾಡಿದ ಮನ್ನಿಪ್ಪು ಕೇತರು. ಶ್ರೀ ಕೃಷ್ಣರು ಇಂದ್ರ ಭಗವಾನಗ ಉಪದೇಶ ಮಾಡಿದ್ರು, ದೇವರಾಜ ದೇವೇಂದ್ರ, ಇಂದು ಭಕ್ತರು ಅಂಜಿಕೆ ನೋಗೆ ಭಕ್ತಿ ಮಾಡುನೆ ಅವಕ ಬುರುವೆ ಸಡಂಗು ಸಂಪ್ರದಾಯ ಎಂಬ ಆ ಭಕ್ತಿಯತ್ತ ಮಾಡಿಯಾರ. ಭಕ್ತಿ ಎಂಬುದು ದೈವ ರಕ್ತಿಯಾತ ಅಡುದು. ಅತ್ತೆಂದಲೇ ಒಂದೊಂದು ಭಕ್ತರು ಇದನ್ನ ಮಾಡಿಲೆ ಇದನ್ನ ಮಾಡಾದಲೆ ದೇವರು ನಂಗ ಮೇಲೆ ವರ್ಚಪಟ್ಟು ನಂಗ ಅಳಿವು ಬಂದು ಬಿಟ್ರಾಂಬುದನ್ನ ಬಿಟ್ಟು ತುಂಬಿದ ಗವನೋಗೆ ಎನ್ನ ಸಾರ ಅಡುದು ಎಲ್ಲವೇ ದೇವರು ತಂದುತ್ತಾ ಅದನ್ನ ದೇವರಿಗ ತುಂಬಿದ ಗವನೋಗೆ ಕೊಟ್ಟನೆ ಎಂಬ ಆ ಉಣರ್ವುತ್ತ ಉಣ್ಮ್ಯಾನ ಭಕ್ತಿ. ಶ್ರೀಕೃಷ್ಣರು ಇಂದ್ರ ಭಗವಾನಿಗೆ ಉಪದೇಶ ಮಾಡಿದಿಂದಾಡು ಆ ಜ್ಞಾನವ ಕೇತು ಆನಂದ ಆದರು. ಇನಿಮೇ ದೇವರಾಜನ ಎದಿರ್ಪಾರ್ಪಿல்லாದ ಗವವ ನಾ ಎಲ್ಲಾ ಭೂಲೋಕನಿಬ್ಬ ಜೀವರಾಶಿಗಳಿಗೂ ನಾ ತುಂಬಿದ ಮನಸ್ಸುನೋಗೆ ಕೊಟ್ಟನೆ ಎಂದರು. ಕೆಟ್ಟು ನಟ್ಟ ಸೇರಬೇಡ, ಕೊಟ್ಟ ಧರ್ಮವ ಮಾಕರ್ಸಬೇಡ. ಅದಾವುದು ಹೆಣ್ಣು ಏನಟ್ಲಿಯು ಧರ್ಮಪತ್ನಿಯಿಂದ ಏಗುವ ಆ ಗವನೋಗೆ ಸಗಿಪು ತನ್ಮೆಯೋಡ ಬದುಕಿ ಬಪ್ಪುದು, ತಿರುಗಿ ನಟ್ಟ ಮನೆಗ ಸೇರಕೂಡಾದು. ಅದೇ ಮಾಕೆ ಮಾಡಿದ ಧರ್ಮವ ಏಗಿ ತೋರ್ಚಕೂಡಾದು, ಊರು ಒಲಗ ಅರವನಂಗ ಪೆರುಮೆಯು ಏಗக்கூடாದು ಎಂಬುದು ಅರ್ಥ ದೈವ ಪಿರವಿಗಳೇ. ನಾಯಿಗ ಈ ತುಂಬಿದ ಗವದ ಸ್ವಾಮಿ ಗೋವರ್ಧನ ಗಿರಿಂಬ ಆ ಮಲೆಯ ಪೂರ್ವೀಕ ಕಥೆಯ ಪತ್ತಿ ನಾ ಏಗಿನೆ. ತುಂಬ ಸಂತೋಷ, ಪೂರ್ಣ ಆಶೀರ್ವಾದ.